ಸಭಾಪತಿಗಳ ಉತ್ತರದಲ್ಲಿ ನಾನು ಅವರಿಗೆ ಕೇಳಿದ್ದೆ ಈ ರಾಜ್ಯದ ಜಿಲ್ಲೆಗಳಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ನೀವು ಮೆಡಿಕಲ್ ಕಾಲೇಜುಗಳನ್ನು ಮಾಡ್ತೀರಾ ಅಂತ ಹೇಳಿ ಅದಕ್ಕೆ ಅವ್ರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ಇಪ್ಪತ್ತ ಎರಡು ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜುಗಳಿದೆ ಇನ್ನು ಉಳಿದ ಹತ್ತು ಜಿಲ್ಲೆಗಳಲ್ಲಿ ನಾವು ಹಂತ ಹಂತವಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ ನಾನು ಅವರಿಗೆ ಒಂದು ಮನವಿ ಅಂತ ಹೇಳಿದ್ರೆ ನಾನು ಅವರಿಗೆ ಎರಡನೇ ಕ್ವಶನ್ ಏನ್ ಕೇಳಿದ್ದೆ ಅಂತ ಹೇಳಿದ್ರೆ ನಮಗೆ ದಕ್ಷಿಣ ಕನ್ನಡದಲ್ಲಿ ಮತ್ತೆ ಉಡುಪಿಯಲ್ಲಿ ಮಾಡ್ತೀರಾ ಅಂತ ಮತ್ತೆ ಮನವಿನ ಕ್ವಶನ್ ಕೇಳಿದ್ದೆ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ಈಗ ನಮ್ಮಲ್ಲಿ ಪ್ರಸ್ತಾವ ಇಲ್ಲ ಅಂತ ಹೇಳಿ ನಾನು ಅವ್ರ ಹತ್ರ ಕೇಳ್ಕೊಳ್ಳೋದು ಅದನ್ನು ಯಾವಾಗ ತಾವು ಮಾಡ್ತೀರಾ ಆ ಮೆಡಿಕಲ್ ಕಾಲೇಜುಗಳನ್ನು ದಕ್ಷಿಣ ಕನ್ನಡದಲ್ಲಿ ಮತ್ತೆ ಪುತ್ತೂರು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಹೇಳಿ ಸಚಿವರು ಮಾನ್ಯ ಸಭಾಪತಿಗಳೇ ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೆ ಇದು ಬಹಳ ಉತ್ತಮವಾಗಿದೆ ಇದಕ್ಕೆ ನಮ್ಮ ಸರ್ಕಾರದ ನಿಲುವು ಕೂಡ ಎರಡು ಸಾವಿರದ ಹದಿಮೂರರಲ್ಲೇ ನಾವು ಒಂದು ಪಾಲಿಸಿ ಆ್ಯಸ್ ಎ ಪಾಲಿಸಿ ಮ್ಯಾಟರ್ ನಾನು ವೈದ್ಯಕೀಯ ಶಿಕ್ಷಣ ಸಚಿವನಾಗಿದ್ದ ಆವಾಗ ಐದು ವರ್ಷಗಳ ಆವಾಗಲೂ ಕೂಡ ನಾವು ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಿರ್ತ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಒಂದು ಪಾಲಿಸಿ ಆಗಿತ್ತು ಅದರಂತಲೇ ಈಗ ಅನೇಕ ಈಗ ಇಪ್ಪತ್ತೆರಡು ಮ ಮೆಡಿಕಲ್ ಕಾಲೇಜ್ಗಳನ್ನು ಸ್ಥಾಪನೆ ಮಾಡಿದ್ದೀವಿ ಇನ್ನೂ ಮಿಕ್ಕಿಳಿದ ಏನು ಜಿಲ್ಲೆಗಳಿವೆ ಅಲ್ಲಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಬೇಕು ಅಂತ ಉದ್ದೇಶ ಇದೆ ಆದರೆ ಈಗ ಸದ್ಯಕ್ಕೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಹಣ ಒದಗಿಸಿದ ಹಾಗೆ ಅದು ಹಂತ ಹಂತವಾಗಿ ಮಾಡಬೇಕು ಅಂತಕ್ಕಂಥದ್ದು ಪ್ರಸ್ತಾವನೆ ಇದೆ ಇವತ್ತು ಅದರಂತೂ ಕೂಡ ಈಗ ಇನ್ನೊಂದು ಸಲಹೆ ಕೇಂದ್ರ ಸರ್ಕಾರದಿಂದ ಒಂದು ಸಲಹೆ ಕೂಡ ಬಂದಿದೆ ಏನಂತಂದ್ರೆ ನೀವು ಪಿ ಮಾಡಲ್ ಅಲ್ಲೂ ಕೂಡ ಮಾಡಲಿಕ್ಕೆ ಅವರು ಕೂಡ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ ಮತ್ತು ನಮ್ಮ ಹಿಂದಿನ ಸರ್ಕಾರ ಇದ್ದಾಗ ಒಂದು ಐಡ್ಯಾಕ್ ಸಂಸ್ಥೆ ಮುಖಾಂತರ ಎಲ್ಲೆಲ್ಲಿ ಸರ್ಕಾರಿ ಕಾಲೇಜ್ಗಳು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿ ಪಿ ಮಾಡಲ್ ಅಲ್ಲಿ ಮಾಡೋದಕ್ಕೆ ಐಡ್ಯಾಕ್ ಗೆ ಒಂದು ಸರ್ವೆ ಮಾಡಿ ರಿಪೋರ್ಟ್ ಕೊಡೋಕ್ಕೂ ಕೂಡ ಅವರು ಹೇಳಿದ್ದಾರೆ ಒಂದು ರಿಪೋರ್ಟ್ ಒಂದು ಅವರು ಸಬ್ಮಿಟ್ ಮಾಡಿದ್ದಾರೆ ನಾನು ಒಂದು ಕೂಡ ಮಾಡಿದ್ದೀನಿ ಆದರೆ ಅದನ್ನು ವಾಯಾಬಿಲಿಟಿ ಬಗ್ಗೆ ನನಗೆ ಆ ತೃಪ್ತಿ ಇಲ್ಲದೇ ಕಾರಣ ಅವರಿಗೆ ಇನ್ನೂ ಬೇರೆ ಆಯಾಮಗಳನ್ನು ನೀವು ಪರಿಶೀಲನೆ ಮಾಡಿ ಒಂದು ವರದಿ ಸಲ್ಲಿಸಿ ಅಂತ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ ಅವರ ಬಂದ ಮೇಲೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಚರ್ಚೆ ಮಾಡಿ ಎಲ್ಲೆಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಅದನ್ನು ಮಾಡ್ತೀವಿ ಅಥವಾ ಇರೋ ಕಡೆ ನಾವು ಎಲ್ಲಿ ಪಿ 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 ಮಾಡಲಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನು ಖಂಡಿತವಾಗಿ ಸರ್ಕಾರ ಪರಿಶೀಲಿಸ್ತದೆ ಆದರೆ ಪ್ರತಿ ಜಿಲ್ಲೆಗೆ ಮೆಡಿಕಲ್ ಕಾಲೇಜು ಸರ್ಕಾರ ಹಂತದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಪಾಲಿಸಿ ಆಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡಬೇಕಾದ್ರೆ ಅದನ್ನು ಪುತ್ತೂರಲ್ಲಿ ಮಾಡಬೇಕು ಅಂತ ಹೇಳಿ ಅದೇ ರೀತಿ ಉಡುಪಿಯಲ್ಲಿ ಮಾಡಬೇಕಾದ್ರೆ ಅದನ್ನ ಕುಂದಾಪುರ ಅಥವಾ ಬೈಂದೂರಲ್ಲಿ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್ ಯಾಕೆಂತ ಹೇಳಿದ್ರೆ ಮಂಗಳೂರು ಮತ್ತು ಉಡುಪಿಯಲ್ಲಿ ಈ ಆ ಫೆಸಿಲಿಟೀಸ್ಗಳು ಇದೆ ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ ಪುತ್ತೂರಲ್ಲಿ ಇರೋದಿಲ್ಲ ಪುತ್ತೂರಿಂದ ಅಲ್ಲಿಗೆ ಸುಮಾರು ಒಂದೂವರೆ ಗಂಟೆ ಜರ್ನಿ ಇದೆ ಅದೇ ರೀತಿ ಉಡುಪಿ ಇದೆ ಅದ್ರ ಬದಲು ಅದನ್ನ ಕುಂದಾಪುರ ಅಥವಾ ಬೈಂದೂರಲ್ಲಿ ಮಾಡಿದ್ರೆ ಅದು ಉತ್ತಮ ಅಂತ ಹೇಳಿ ಒಂದ್ ಸಲಹೆನ ಇವರು ಪರಿಷ್ಕರಣೆ ಮಾಡ್ಬೇಕು ಅಂತ ಹೇಳ್ತೀನಿ ಮಾನ್ಯ ಸದಸ್ಯರಾಗಿರ್ತಕ್ಕಂಥ ಮಂಜುನಾಥ್ ಅವರು ಏನು ಸಲಹೆ ಕೊಟ್ಟಿದ್ದಾರೆ ಅದನ್ನ ನಾವು ಸ್ಥಾಪನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಪರಿಶೀಲನೆ ಮಾಡ್ತೀವಿ ಅದನ್ನ ಗಮನದಲ್ಲಿ ಇಟ್ಕೊಳ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀವಿ